ಪರಶುರಾಮ ಕೀಪ್ ಬರ್ಕಿನ ವಿಚಾರದಲ್ಲಿ ನಿಮಗೆ ಗೊತ್ತಿದ್ದ ಹಾಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರದವರು ಬಿಡ್ತಾ ಇಲ್ಲ ಅಥವಾ ಉದ್ದೇಶ ಇಟ್ಟು ಬಿಡ್ತಾ ಇಲ್ಲ ಅನ್ನೋ ಬಗ್ಗೆ ನಮ್ಮ ಮಾಜಿ ಸಚಿವರು ಹಾಗೂ ಈಗಿನ ಹಾಲಿ ಶಾಸಕರು ಹಾಗೆ ಅವರ ಹಿಂದೆ ತಿರುಗುವ ಕಾರ್ಕಳದಲ್ಲಿ ಮಾತಾಡ್ತಾರೆ ಅದರ ಬಗ್ಗೆ ನಾವು ಸಹ ಧಾರ್ಮಿಕ ಸ್ಥಳಕ್ಕೆ ಹೋದಾಗ ಧಾರ್ಮಿಕ ಮುಖಂಡರಲ್ಲಿ ಈ ಬಗ್ಗೆ ನಮಗೆ ಸ್ಪಷ್ಟವಾಗಿ ಕೇಳ್ತಿದ್ದಾರೆ ನಮ್ಮದು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇವೆ ಅಲ್ಲಿ ಅಭಿವೃದ್ಧಿಗೆ ಅಥವಾ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮದು ಯಾವುದೇ ವಿರೋಧ ಇಲ್ಲ ಅದರ ಪೂರಕವಾಗಿದೆ ಬಟ್ ಅದು ಈಗ ತನಿಖೆ ಹಂತದಾಗಿದೆ ಈಗಾಗಲೇ ನಿಮ್ಗೆ ಗೊತ್ತಿದೆ ಇಲ್ಲಿ ಸಹ ಜಗತ್ತಿನಲ್ಲಿ ಮಾಡಿದಂಥ ಬಹಳ ದೊಡ್ಡ ಪ್ರಮಾದವನ್ನು ನಮ್ಮ ಸಚಿವರು ಅವರ ಒಂದು ಸ್ವಪ್ರತಿಷ್ಠೆಗಾಗಿ ಹಾಗೂ ಅವರ ಚುನಾವಣೆ ಗೆಲುವಾಗಿ ಮಾಡಿ ನಮ್ಮ ಇಡೀ ಕಾರ್ಕಳದ ಮರ್ಯಾದೆಯನ್ನು ಈ ಜಗತ್ತಿನಲ್ಲಿ ಹರಾಜು ಹಾಕಿದ್ದಾರೆ ಧಾರ್ಮಿಕತೆಗೆ ಬಹಳ ದೊಡ್ಡ ಅಪಮಾನವನ್ನು ಮಾಡಿದ್ದಾರೆ ಈಗ ಅವರು ಅದನ್ನು ಮರೆಮಾಚಲು ಹೀಗೆ ಅಲ್ಲ ಸಲ್ಲದ ಹೇಳಿಕೆಯನ್ನು ಕೊಡ್ತಿದ್ದಾರೆ ನಾವು ಈಗ ಹೀಗೆ ಹೇಳೋದು ನಿಮ್ಮ ಏನಾದರೂ ಧಾರ್ಮಿಕ ಒಂದು ಎಲ್ಲರ ಮುಖಂಡರನ್ನು ಸೇರಿಸಿಕೊಂಡು ಈ ಬಗ್ಗೆ ಒಂದು ಒಳ್ಳೆಯದ ಚಿಂತನೆ ಮಾಡಿಕೊಂಡು ಸರ್ಕಾರದ ಮೂಲಕವೇ ಆಗಿರ್ಬೋದು ಮಾಡಿ ಮಾಡಬೇಕು ನಮ್ಮ ನಿಲುವು ಆ ಬಗ್ಗೆ ನನ್ನ ಎಲ್ಲ ರೀತಿಯ ಸಾಕ ನಾವಿರ್ಬೋದು ನಮ್ಮ ಕಾಂಗ್ರೆಸ್ ಪಕ್ಷ ಇರು ಕಾರ್ಯಕರ್ತರು ನಾವೆಲ್ಲರೂ ಏಕಮತದಲ್ಲಿ ಆ ಬಗ್ಗೆ ಸಂಪೂರ್ಣ ಸಾಕ ಮುಂಚಿನ ಅದನ್ನು ಅದು ಕಂಪ್ಲೀಟ್ ಆಗಬೇಕು ನಾವು ಎಲ್ಲೂ ಅದನ್ನು ಮುಂದುವರಿಸಬಾರ್ದು ಅಂತ ಹೇಳಿದ್ರು ಬಟ್ ತನಿಖೆ ಆಗಬೇಕಂತ ಅಷ್ಟೇ ತನಿಖೆ ಆಗಬೇಕು ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕಂತ ಅದನ್ನು ಮುಟ್ಲಿಕ್ಕೆ ಹೋದಷ್ಟು ಅಷ್ಟು ಅಷ್ಟು ಡೇಂಜರ್ ಉಂಟು ಯಾಕಂದರೆ ಒಬ್ಬ ಸಸ್ಪೆಂಡ್ ಆಗೋದಾ ಇನ್ನೊಬ್ಬರು ಜೈಲಿಗೆ ಹೋದ್ರು ನಿಮ್ಗೆ ಗೊತ್ತಿದೆ ಅದರಿಂದ ಅದು ಬೆಂಕಿ ಉಂಡೆ ಪರಮೇಶ್ವರ ಪರಶುರಾಮ ದೇವರಷ್ಟೇ ಎರಡು ಭಕ್ತಿಯಿಂದ ಮಾಡಿದರೆ ಅವರು ಇದ್ದಾರೆ ಇಲ್ಲ ಏನಾಗ್ತಾ ತೋರಿಸಿಕೊಟ್ಟಿದ್ದಾರೆ ಸೊ ನಮ್ಗೆ ಅದೆಲ್ಲವನ್ನು ಮುಂದಿಟ್ಟುಕೊಂಡು ಇವರ ಅಪಪ್ರಚಾರಕ್ಕೆ ಒಂದು ಕಡಿವಾಣ ಹಾಕಬೇಕು ಮತ್ತೆ ಅಂತ ಹೇಳೋ ಉದ್ದೇಶದಿಂದ ನಾನು ಈ ಒಂದು ಇವತ್ತು ನನ್ನ ವಿಚಾರವನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೆ ಅಲ್ಲಿ ಪ್ರಶ್ನ ಚಿಂತನೆ ಆಗಬೇಕು ಅನ್ನುವಂಥದ್ದು ಜನ ಹೇಳ್ತಾ ಇದ್ದಾರೆ ಹೌದು ಖಂಡಿತ ಅಲ್ಲಿ ತುಂಬ ವಿದ್ವಾಂಸರೆಲ್ಲ ನಿಮ್ಗೆ ಗೊತ್ತಿರ್ಬೋದು ಅಲ್ಲಿ ಹಿಂದೆ ದೈವಗಳದ್ದು ಕುರು ಇತ್ತು ಅದನ್ನೆಲ್ಲ ಇವರು ಮಾಡೋ ಹೊತ್ತಿಗೆ ಬಂಡೆಯನ್ನು ಒಡೆದಾಕಿ ಅದನ್ನು ನಾಶಪಡಿಸಿದ್ದಾರೆ ಅದರಿಂದ ಈ ರೀತಿ ಆಯ್ತು ಅದು ಊರಿನ ಹಿರಿಯರೆಲ್ಲ ಮಾತಾಡ್ತಾರೆ ಅವರ ಮಾತಿಗೆ ಗೌರವ ಕೊಡೋದು ನಾವೆಲ್ಲ ಈ ಬದುಕು ಕಟ್ಟಿಕೊಂಡಿರುವುದು ಎಲ್ಲ ಭಾವನೆ ಇದೆ ನಿಮಗೆ ಗೊತ್ತಿರ್ಬೋದು ಈಗ ನಿಮ್ಮ ಇಲ್ಲಿ ಪ್ರಯಾಗಿನಲ್ಲಿ ಹೋಗಿ ನಾವು ಇಷ್ಟೆಲ್ಲ ಹೋಗಿ ಗಂಗಾ ಸ್ನಾನವನ್ನು ಮಾಡ್ತಿದ್ದೆ ಅಲ್ಲಿ ಏನಿದೆ ಅಲ್ಲಿ ಕೇವಲ ಗಂಗಾ ಮಾತೆ ಗಂಗಾ ಗಂಗಾ ತೀರ್ಥ ಸ್ಥಾನ ಅಲ್ಲಿ ಗಂಧ ಇಲ್ಲ ಹೂ ಇಲ್ಲ ಏನಿಲ್ಲ ಅದರ ಭಾವನೆ ಕೇವಲ ಅದರಿಂದಾಗಿ ಭಾವನೆ ಇರುವಷ್ಟು ದೊಡ್ಡ ಒಂದು ಬೆಲೆ ಯಾವುದಕ್ಕಿಲ್ಲ ಅದರಿಂದ ಧಾರ್ಮಿಕ ಎಲ್ಲ ಉಳಿದಿರುವುದು ನಮ್ಮ ಮನಸ್ಸಿನ ನಮ್ಮ ಭಾವನೆಯಿಂದ ಅದನ್ನು ಉಳಿಸಿಕೊಳ್ಳುವುದು ದೊಡ್ಡ ನಮ್ಮ ಕೆಲಸ ಇದೆ ಅದಕ್ಕೋಸ್ಕರ ಪುನರಪಿ ಆದರೂ ಈ ಬಗ್ಗೆ ಅಪಪ್ರಚಾರ ಮಾಡಿದೆ ಇದಕ್ಕೆ ಕೈ ಜೋಡಿಸಿ ಇದರಲ್ಲಿ ಸರ್ಕಾರ ಮೂಲಕ ಆಗುವಾಗೆ ನಾವಂತೂ ಅದರ ಹಿಂದುಗಡೆ ಇದ್ದೇವೆ ಈಗ ಯಾರೆಲ್ಲ ಧಾರ್ಮಿಕ ಪ್ರಜ್ಞೆಯರು ಅದು ಆಸಕ್ತಿಯವರು ಎದುರು ಬರ್ತಾರೆ ಒಂದು ಧಾರ್ಮಿಕ ಚಿಂತನೆ ಚಾವಡಿ ಅಂತ ಮಾಡಿಕೊಂಡು ಎಲ್ಲರೂ ಸೇರಿಕೊಂಡು ಮುಂದೆ ಇದನ್ನು ಮಾಡ್ಕೊಂಡು ಹೋಗಬೇಕು ಸರ್ಕಾರದ ಮೂಲಕ ಅನ್ನೋದು ಸ್ಪಷ್ಟವಾದ ನೀವು ಹಾಕಬೇಕು ಅಲ್ಲ ಅದು ಒಂದು ಹೇಳಿ ಹೌದು ಅಂತ ಆದರೆ ಹಿಂದೆ ಈಗ ಪುನರಪಿ ಮಾಡುವುದು ಪುನಃ ಏನೋದು ಅವಘಡ ಆಗೋದು ಆಗ ಮಾಡೋದಕ್ಕಿಂತ ನಮ್ಮಲ್ಲಿ ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ದಾರೆ ಈಗ ನೀವು ನೋಡಿ ಯಾವುದೇ ಒಂದು ನಿಮ್ಮ ನಮ್ಮ ಮುಜರಾಯಿ ದೇವಸ್ಥಾನ ಅಂತೇಳಿ ಅದು ಮೂಢನಂಬಿಕೆ ಅಥವಾ ಬೇರೆ ಅಂತೇಳಿ ಪ್ರಶ್ನೆ ಹಿಡಿದಿರ್ತಾರೆ ಅಲ್ಲೆಲ್ಲ ಕಡೆ ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಮಾಡ್ತಾರೆ ಇಲ್ಲ ಯಾಕೆ ಮಾಡಬಾರ್ದು ಅವಶ್ಯಕತೆ ಇದ್ದರೆ ಮಾಡಿ ಅಂತ ನಾನು ಹೇಳ್ತಿರುತ್ತ ಮಾಡಬಾರ್ದು ಮಾಡ್ಬೇಕಂತೇಳಿ ನನ್ನ ಚಿಂತನೆ ನಾನು ಹೇಳೋದು ಮಾಡಿ ಮಾಡಿದ್ರೆ ಒಳ್ಳೇದಂತ ಒಂದು ಕೇವಲ ನೀವು ನೂರು ರೂಪಾಯಿ ಖರ್ಚು ಮಾಡ್ತೀರಾ ಆಗ ಒಂದು ರೂಪಾಯಿ ಇದಕ್ಕೆ ಖರ್ಚು ಮಾಡಿ ಮಾಡ್ತೀರಾ ಆ ನೂರು ರೂಪಾಯಿ ತೊಂಬತ್ತೊಂಬತ್ತು ರೂಪಾಯಿ ಮಾಡಿದ ಆಯ್ತಲ್ವ ಇಲ್ಲೆಲ್ಲರೂ ಪುನಃ ನೂರು ರೂಪಾಯಿ ನೀವು ಹಾಳು ಮಾಡಿದೆ ಆಗ್ತದೆ ಹಾಗೆ ಆಗಬಾರ್ದು ಇದೆಲ್ಲ ಪುನಾರ ಆದ ನಂತರ ಅದು ಹೀಗೆ ಹೈಟ್ ಆಗಬೇಕು ಅದು ಹೀಗೆ ನೋಡಿ ಇವರೆಲ್ಲ ಮಾಡಿದ ನಂತರ ಕೊಡಲಿ ಸ್ವಲ್ಪ ಹೀಗೆ ಆಯಿತು ಕತ್ತಿ ಸ್ವಲ್ಪ ಹೀಗಾಯಿತು ಅಂತ ಎಲ್ಲ ಬೇರೆ ಬೇರೆ ನಾಟಕ ಮಾಡಿದರು ಅದು ಕತ್ತಿ ಕೊಡಲಿಗೆ ಮಾತ್ರ ಅಂತ ಸೀಮಿತ ಮಾಡಿದ್ರು ಅದನ್ನು ಈಗ ನಾವು ಪುನಃ ಮಾಡಿದ ನಂತರ ಇನ್ನೊಂದು ಒಬ್ಬರು ವಿದ್ವಾಂಸ ಬರುದು ಅಥವಾ ಅವ್ರು ಬರೋದು ಇದು ಕೊಡಲೇನು ಎತ್ತಿ ಹಿಡಿಬೇಕಿತ್ತು ಖಾಲಿ ತಾಗಿಸಬಾರ್ದು ಹಾಗೆ ಆಗಬಾರ್ದಲ್ವ ಹಾಗೆ ಚಿಂತನೆ ಮಾಡಿ ರಗಳೆ ಇಲ್ಲ ಅದು ನಮ್ದಲ್ಲೋರಾಟದಲ್ಲಿ ಹಿಂದಿರುವ ಪ್ರಶ್ನೆ ಅಂತ ಇಲ್ವಾ ಅವತ್ತು ಇಲ್ಲ ಅದರ ಪ್ರಶ್ನೆ ಇಲ್ಲ ಅದು ನೋಡಿ ನಮ್ಗಾಗಿ ಅಲ್ಲ ನಮ್ಮ ಕಾರ್ಕಳ ತಾಲೂಕಿನ ನಮ್ಮ ಮರ್ಯಾದೆ ಉಳಿಸ್ತೀವಿ ತಾಲೂಕಿನ ಮರ್ಯಾದೆ ಯಾಕೆ ನಮ್ಮ ತುಳುನಾಡಿದ ಮಾನ ಮರ್ಯಾದೆಯನ್ನು ನಮ್ಮ ಧಾರ್ಮಿಕ ವ್ಯವಸ್ಥೆಯನ್ನೇ ಹಾಳು ಮಾಡಿ ಹಾಕಿದ್ದು ಧಾರ್ಮಿಕ ಜನ ನಮ್ಮದೇ ರೀತಿಯಲ್ಲಿ ಮಾಡಿ ಹಾಕಿದ್ರು ಅಂದರೆ ಹೀಗೆ ಒಂದು ಜನರು ಬ್ಲಫ್ಟ್ ಹೀಗೆ ಒಂದು ಸರ್ಕಾರ ದುಡ್ಡನ್ನು ಪೋಲ್ ಮಾಡಲಿಕ್ಕಾಗತ್ತ ಮನೆಯಲ್ಲಿ ಜನ ಮಾತಾಡಲಿಕ್ಕೆ ಮಾತಾಡ್ಲಿಕ್ಕೆ ಶುರು ಮಾಡಿದೆ ಮಾತಾಡ್ತಾನೆ ಇದ್ದಾರೆ ಮತ್ತಿದ್ದು ನಾವಲ್ಲ ಜಜ್ಜೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ನೀವೆಲ್ಲ ನೋಡಿದ್ರಿ ಇದನ್ನು ನಕಲಿ ಅಂತ ಇನ್ನೇನಾದ್ರೆ ಹೇಳಿಕ್ಕೆ ಬೇಕಂತ ಆದರೆ ಇವತ್ತು ಹೋಗಿ ಕೇಳಿ ಅವರ ನಮ್ಮ ಮಾಜಿ ಸಚಿವರ ಹತ್ರ ಕೇಳಿ ಅದಿಲ್ಲಪ್ಪ ಅದು ನಂದು ಕಂಚಿದೆ ಅಂತ ಹೇಳ್ತಾರೆ ಇವ್ರ ಹತ್ರಲ್ಲಿ ಏನು ಮಾತಾಡೋದು ಏನಾಯ್ತು ಒಂದು ಅದನ್ನು ಕಂಪ್ಲೀಟ್ ಮಾಡೋ ಬಗ್ಗೆ ಏನಾದ್ರು ಉಂಟಾ ಅದು ನಾವು ಹೇಳಿದ್ಬಿಟ್ಟು ನಕ ಅದು ನೀವು ಹೇಳ್ಬೇಕಂತಿಲ್ಲ ಅದು ಎಲ್ಲರಿಗೂ ಕಂಡು ಅವ್ರಿಗೆ ಗೊತ್ತಾಗ್ತದೆ ಮತ್ತೆ ಮಾತಾಡೋ ಕೆಲವು ಜನ ಮಾತಾಡ್ಬೋದು ಎಲ್ಲರಿಗೂ ಅದು ನಕಲಿ ಅಂತೇಳಿ ಇವರಿಗೆ ಹೋಗಿ ಇಲ್ಲಿ ಜನರ ತಲೆ ಹಣ ಮಾಡ್ಬೇಕು ಅದು ನಕಲಿ ಅನ್ನೋದು ಬಿಡಿ ಅದು ಆಯ್ತು ನಕಲಿ ಅದು ಮುಂದೆ ಮಾಡೋ ಬಗ್ಗೆ ನಾನು ಹೇಳೋದು ಅದು ಮುಂದೆ ಮಾಡೋ ಬಗ್ಗೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಸಾಮತ ಇದೆ ಇದನ್ನು ಧಾರ್ಮಿಕ ಚಿಂತನೆ ಪ್ರಜ್ಞೆ ಸ್ವಲ್ಪ ಎದುರುಗಡೆ ಬರಬೇಕು ನಮ್ಮಲ್ಲಿ ಇದ್ದಾರೆ ತುಂಬ ಜನ ಹಿಂದೆ ಕೂಡ ಮಾತಾಡಬಾರ್ದು ಎದುರುಗಡೆ ಮಾತಾಡಿ ಇದನ್ನು ಸಾಲ್ವ್ ಮಾಡಿ ಬಂದರೆ ನಮ್ಮ ಸಂಪೂರ್ಣ ಎಲ್ಲ ಸರ್ಕಾರ ಇದೆ ಎಲ್ಲ ರೀತಿಯಲ್ಲಿ ನಮ್ಮ ಸಹಕಾರ ಇದೆ ಅದ್ರ ಜೊತೆಗೆ ಗೊತ್ತಿರ್ಬೋದು ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಬಿಡುವುದಿಲ್ಲ ಪ್ರದೇಶದ ಅಭಿವೃದ್ಧಿ ವಿರೋಧಿ ಅಂತೇಳಿ ಆ ಹೇಳಿಕೆ ನಾನು ಸುಮಾರು ಸಲ ಪೇಪರ್ಲೆಲ್ಲ ನೋಡಿದ್ದೇನೆ ಈ ಬಗ್ಗೆ ನೀವು ನೋಡಿ ಮೊನ್ನೆ ಪಿ ಡಬ್ಲ್ಯೂ ಸಚಿವರು ಬಂದಿದ್ದರು ಒಂದು ದಿವಸ ಭಾಳ ತಾಳ್ಮೆಯಿಂದ ಬೆಳಗ್ಗೆಯಿಂದ ಸಂಜೆಯ ಕೂತ್ಕೊಂಡು ಎಲ್ಲ ಸವಿಸ್ತಾರವಾಗಿ ಎಲ್ಲ ಕೇಳಿಕೊಂಡ್ರು ಅವರು ಬಂದ ನಂತರ ಕಾರ್ಗ ಇಷ್ಟೋ ಸ್ಯಾಂಕ್ಷನ್ ಆಗಿದ್ದು ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ ಈಗ ಒಂದು ಸ್ಯಾಂಕ್ಷನ್ ಹಂತದಲ್ಲಿ ಒಂದು ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ಇದೆ ಅಂದರೆ ಸ್ಯಾಂಕ್ಷನ್ ಆಗಿದೆ ಆಗಿದ್ದನ್ನು ಮಾತ್ರ ಮಾತಾಡ್ತೇನೆ ಇದಷ್ಟೇ ಕಾಮಗಾರಿಗಳು ಕರ್ ನಡೀತಾ ಇದೆ ಒಂದು ಇಪ್ಪತ್ತು ವರ್ಷದಿಂದ ನಕ್ಸಲ್ ಈಗ ಮೊನ್ನೆ ಹೋಗಿ ಗ್ರಾಮವಾಸ್ತವಿಂದ ನಾಟಕ ಮಾಡಿ ಬಂದಿದೆ ನಮ್ಮ ಸಚಿವರು ಇಷ್ಟೊತ್ತಲ್ಲಿ ಹೋಗಲಿಲ್ಲ ಅವರು ಈಗ ಅಲ್ಲಿ ಹೋಗಿದ್ದಾರೆ ಅಲ್ಲಿ ನಾಲ್ಕು ಕೋಟಿಯ ಬ್ರಿಡ್ಜ್ ಬಂದು ಈಗ ಶಂಕುಸ್ಥಾಪನೆ ಆಗಿ ಈಗ ಅದು ಎಸ್ಟಿಮೇಟಿಗೆ ಟೆಂಡರ್ ಹತ್ತದ ಆಗ ಈಗ ಹೋಗಿ ಅಲ್ಲಿ ಒಂದು ಗ್ರಾಮ ವಾಸ್ತವ್ಯ ಅಂತ ಮೊನ್ನೆ ಪೇಪರ್ಲೆ ಯಾವುದು ನೋಡಿ ಯಾರು ಹೇಳಿದರು ಉದಾಹರಣೆ ಅವರು ಮಾಡಿದ್ದಕ್ಕೆ ನಿಮಗೆ ಮಾಡಿದ್ರು ನಾವು ಅವರು ಮಾಡಿದ್ರು ನಾವು ಮಾಡೋದಲ್ಲಪ್ಪ ಎಲ್ಲಿ ಅವಶ್ಯಕತೆ ಉಂಟಲ್ಲಿ ನಾವು ಇದ್ದೇವೆ ಅದೇ ರೀತಿ ಅಲ್ಲಿ ಅಷ್ಟು ಒಂದು ರಸ್ತೆ ಐದು ಕೋಟಿ ರೂಪಾಯಿ ಆಯಿತು ಮೊನ್ನೆ ಸಾಂಕ್ಷನ್ ಆಯಿತು ಇದೆಲ್ಲ ಸಣ್ಣ ಕೆಲಸ ಅಲ್ಲ ಅದರ ಜೊತೆಗೆ ಜನರಿಗೆ ಹೇಳಿದ ಐದು ಯೋಜನೆಗಳು ಜನರ ಬದುಕನ್ನು ಕಟ್ಟಿಕೊಳ್ಳುವಂಥ ಐದು ಯೋಜನೆಗಳ ಮೂಲಕ ಸುಮಾರು ಇನ್ನೂರೈವತ್ತು ಕೋಟಿಗಿಂತಲೂ ಜಾಸ್ತಿ ಎಲ್ಲ ಐದು ಯೋಜನೆಗಳ ಮೂಲಕ ಜನರಿಗೆಲ್ಲ ಸ್ಪಂದಿಸೋಳ್ತು ಜನರು ಒಳ್ಳೆಯ ಸಾಕಾರ ಒಂದು ಒಳ್ಳೆಯ ಸಂತೃಪ್ತ ಜೀವನದಲ್ಲಿ ಇದ್ದಾರೆ ಅದರ ಜೊತೆಗೆ ಈ ಪರಶುರಾಮ ಒಂದು ಹೋದ ನಮ್ಮ ಕಾರ್ಕಳ ಧಾರ್ಮಿಕತೆಯ ಒಂದು ಗೌರವವನ್ನು ಪುನರಪ್ಪಿ ಆಗಬೇಕೆಂದು ನಾನು ಎಲ್ಲ ದೈವ ದೇವರಲ್ಲಿ ಬೇಡಿಕೊಳ್ಳುವ